ಕನ್ನಡ ವ್ಯಾಕರಣ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕವಿಗಳು ಮತ್ತು ಅವರು ಬರೆದಿರುವ ಕೃತಿಗಳನ್ನು ಕೇಳ್ತಾರೆ. ಎರಡರಿಂದ ಮೂರು ಕ್ವಶನ್ ಇರಬಹುದು. ಇಲ್ಲಿ ನಾವು ಸ್ವಲ್ಪ ಕವಿ ಮತ್ತು ಅವರು ಬರೆದಿರುವ ಕೃತಿಗಳನ್ನು ನೋಡೋಣ. ಪಿ ಲಂಕೇಶ್ ಬಿರುದು, ಇದು ಅವರು ಬರೆದ ಕಾದಂಬರಿಗಳಲ್ಲಿ ಒಂದು. ತ್ರಿವೇಣಿ ದೂರದ ಬೆಟ್ಟ, ಇದು ಒಂದು ಕಾದಂಬರಿ. ಬಸವರಾಜ ಕಟ್ಟಿಮನಿ ಮಾಡಿ ಮಡಿದವರು. ಪಿ ಲಂಕೇಶ್ ಬಿರುಕು. ಚದುರಂಗ, ಚದುರಂಗ ಅನ್ನೋದು ಒಂದು ಹೆಸರು. ಸುಬ್ರಹ್ಮಣ್ಯ ರಾಜೇ ಅರಸ್ ಅವರನ್ನು ಚದುರಂಗ ಅಂತ ಕರೀತಾರೆ. ವೈಶಾಖ ಮನಜ ಅನ್ನೋ ಕವಿ ಬರೆದಿರುವ ಕಾದಂಬರಿ ಮಾಗಿ. ದೇವನೂರು ಮಹಾದೇವ ಒಡಲಾಳ, ಇದು ಒಂದು ಕೃತಿಯಾಗಿದೆ. ದೇವನೂರು ಮಹಾದೇವ. ಕುಸುಮಬಾಲೆ ಕಾದಂಬರಿ. ಶಾಂತಿನಾಥ ದೇಸಾಯಿ ಮುಕ್ತಿ ಕಾದಂಬರಿ, ಇದು ಒಂದು ಕಾದಂಬರಿ. ಶಿವರಾಮ ಕಾರಂತ ಚೋಮನ ದುಡಿ. ಗೋಪಾಲಕೃಷ್ಣ ಅಡಿಗ ಕಟ್ಟುವೆವು ನಾವು, ಇದು ಒಂದು ಭಾವಗೀತೆಯಾಗಿದೆ. ಸಿ ಸೀತಾರಾಮಯ್ಯ ದೀಪಗಳು, ಇದು ಭಾವಗೀತೆಯಾಗಿದೆ. ದಾರಾ ಬೇಂದ್ರೆ ನಾದಲೀಲೆ. ಜಿ ಪಿ ರಾಜರತ್ನಂ ರತ್ನನ ಪದಗಳು.